Hi friends.
ವಾಟ್ಸಪ್ಪಲ್ಲಿ ಡಿಲೀಟ್ ಆಗಿರ್ತಕ್ಕಂಥ ಮೆಸೇಜಸ್ಸನ್ನು ಓದಬೇಕಾ? ನಿಮ್ಮ ಗರ್ಲ್ ಫ್ರೆಂಡ್ ಆಗಲಿ, ಬಾಯ್ ಫ್ರೆಂಡ್ ಆಗಲಿ, ಇಲ್ಲ ಯಾರಾದರೂ ಆಗಿರಲಿ, ವಾಟ್ಸಪ್ ಮೆಸೇಜಸ್ ಕಳಿಸ್ಬಿಟ್ಟು ನೀವು ಓದೋದಕ್ಕಿಂತ ಮುಂಚೆನೇ ಡಿಲೀಟ್ ಮಾಡಿದಾರಾ?
ಹೌದು, ಡಿಲೀಟ್ ಮಾಡಿದ್ದಾರೆ.
ಆ ಮೆಸೇಜಸ್ ಏನು ಕಳಿಸಿರ್ಬೋದು ಅಂತ ಹೇಳಿ ತಲೆ ಕೆಡಿಸ್ಕೊಳ್ತಾ ಇದ್ದೀರಾ? ಆ ಮೆಸೇಜಸ್ ಸಮೇತ ಓದ್ಬೋದು.
ಹೌದಾ, ಹೇಗೆ?
ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಮೊಬೈಲ್ ತಗೊಂಡು ಅದರಲ್ಲಿ ಸೆಟ್ಟಿಂಗ್ಸ್ಗೆ ಎಂಟರ್ ಆಗಿ. ಸೆಟ್ಟಿಂಗ್ಸ್ಗೆ ಎಂಟರ್ ಆದಮೇಲೆ ನೋಟಿಫಿಕೇಶನ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಕೆಳಗಡೆ ಬಂದು ಅಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ಸ್ ಇದೆಯಲ್ಲ, ಅಡ್ವಾನ್ಸ್ ಸೆಟ್ಟಿಂಗ್ಸ್ಗೆ ಎಂಟರ್ ಆಗಿ. ನೋಟಿಫಿಕೇಶನ್ ಹಿಸ್ಟ್ರಿ ಅಂತ ಇದೆಯಲ್ಲ, ಇದು ಆಫಲ್ಲಿ ಇರುತ್ತೆ, ಆನ್ ಮಾಡಿ ಅಷ್ಟೇ. ಈ ನೋಟಿಫಿಕೇಶನ್ ಹಿಸ್ಟ್ರಿ ಆನ್ ಮಾಡ್ಕೊಂಡಾದ್ಮೇಲೆ ಅವ್ರು ಯಾವ ಮೆಸೇಜನ್ನು ಕಳಿಸಿ ಇಮಿಡಿಯೇಟ್ ಆಗಿ ಡಿಲೀಟ್ ಮಾಡಿದ್ರು ನೋಟಿಫಿಕೇಶನ್ ಹಿಸ್ಟ್ರಿನಲ್ಲಿ ನೋಡ್ಕೋಬಹುದು. ಈ ವಿಡಿಯೋ ವರ್ಕೌಟ್ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದೇವರು.